ಜ್ಞಾನ ದೀವಿಗೆಯನ್ನ ಹಿಡಿದು ಅಜ್ಞಾನದ ಅಂಧಕಾರವನ್ನ ತೆಗೆಯುವ ದಾರಿದೀಪ. ಆದುದರಿಂದ ವಿದ್ಯಾರ್ಥಿಗಳು ಗುರುವಿನ ಜ್ಞಾನವನ್ನ ಶ್ರದ್ಧೆಯಿಂದ ಆಲಿಸಿ ಪ್ರಶ್ನಿಸುವುದರ ಮೂಲಕ ತಮ್ಮ ಕರ್ತವ್ಯವನ್ನ ಮಾಡಬೇಕು ಎಂದು ಹಿರಿಯ ಪತ್ರಕರ್ತ ಅಗ್ರಹಾರ ಬಾಚಹಳ್ಳಿ ಶ್ರೀನಿವಾಸ್ ತಿಳಿಸಿದರು. ಕೆ.ಆರ್.ಪೇಟೆಯಲ್ಲಿಂದು ಗುರುಪೂರ್ಣಿಮೆ ಅಂಗವಾಗಿ ಹೇಮಗಿರಿ ಬಿಜಿಎಸ್ ಎಜುಕೇಷನ್ ಸೆಂಟರ್ ಆವರಣದಲ್ಲಿರುವ ಅಕ್ಷರ ಸಂತ ಪದ್ಮಭೂಷಣ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪುತ್ಥಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಜ್ಞಾನ ವೃದ್ಧಿಯಾಗಲು ಗುರುವಿನ ಮಾರ್ಗದರ್ಶನ ಬೇಕು. ಸಂಸ್ಕಾರ, ನಡೆನುಡಿ ತತ್ವಗಳ ಪ್ರತೀಕವೇ ಗುರು. ಜ್ಞಾನ ಸಂಗ್ರಹಕ್ಕೆ ಗುರುಕುಲ ಮಾರ್ಗದರ್ಶನ ನೀಡುತ್ತದೆ. ಆದರೆ ಸಂಗ್ರಹಿಸುವ ಗುಣ ವಿದ್ಯಾರ್ಥಿಗಳಲ್ಲಿರಬೇಕು. ಅದಕ್ಕಾಗಿ ಶೋಧನೆ ಅಗತ್ಯ. ನಾವು ನಿಷ್ಠೆ, ಆತ್ಮವಿಶ್ವಾಸದಿಂದ ಕಲಿಯುವ ವಿದ್ಯಾರ್ಥಿಗಳಾಗೋಣ. ಪ್ರಯತ್ನದ ಮೂಲಕ ಜ್ಞಾನ ಸಂಗ್ರಹ ಮಾಡುವುದೇ ನಿಜವಾದ ಶಿಷ್ಯತ್ವ ಎಂದು ಗುರುಪೂರ್ಣಿಮೆಯ ಮಹತ್ವ ತಿಳಿಸಿದರು.
దేవదేవుడెక్కెనదే దివ్య రథము, మా వంటి వారికెల్ల మనోరథము. దేవదేవుడెక్కెనదే దివ్య రథము, మా వంటి వారికెల్ల మనోరథము. జగతి బాలులకై జలధులు వేరజేసి పగటున తోలెనదే పైడి రథము.
ಮಂಗಳಾಂಗನೆ ಮಂಗಳವಾರ ನಿನ್ನ ಸೇವೆಯ ಮಾಡುವೆನಯ್ಯ, ಮಾಡಿದ ಪಾಪದ ದೋಷವ ಅಳಿಸಿ.
ಸುಬ್ರಹ್ಮಣ್ಯ ನಮೋ ನಮೋ.
ಮಂಗಳಾಂಗನೆ ಮಂಗಳವಾರ ನಿನ್ನ ಸೇವೆಯ ಮಾಡುವೆನಯ್ಯ, ಮಾಡಿದ ಪಾಪ. ಮಂಗಳಾಂಗನೆ ಮಂಗಳವಾರ ನಿನ್ನ ಸೇವೆಯ ಮಾಡುವೆನಯ್ಯ, ಮಾಡಿದ ಪಾಪದ ದೋಷವ ಅಳಿಸಿ.
ಸುಬ್ರಹ್ಮಣ್ಯ ನಮೋ ನಮೋ.
ಮಂಗಳಾಂಗನೆ ಮಂಗಳವಾರ ನಿನ್ನ ಸೇವೆಯ ಮಾಡುವೆನಯ್ಯ, ಮಾಡಿದ ಪಾಪ. ಮಂಗಳಾಂಗನೆ ಮಂಗಳವಾರ ನಿನ್ನ ಸೇವೆಯ ಮಾಡುವೆನಯ್ಯ, ಮಾಡಿದ ಪಾಪದ ದೋಷವ ಅಳಿಸಿ.
ಸುಬ್ರಹ್ಮಣ್ಯ ನಮೋ ನಮೋ.
ಮಂಗಳಾಂಗನೆ ಮಂಗಳವಾರ.
ಬಾಲಗಂಗಾಧರ ಮಹಾಸ್ವಾಮೀಜಿಯವರ ಪುತ್ಥಳಿಗೆ ಪುಷ್ಪಾರ್ಚನೆ ಮತ್ತು ಪೂಜೆ ಸಲ್ಲಿಸುವ ಮೂಲಕ ವಿಶೇಷವಾಗಿ ಆಚರಣೆ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲ ಭಾಗ್ಯಕ್ಕೆ ಎಲ್ಲ ಗುರುವೃಂದವರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಗುರುಪೂರ್ಣಿಮೆ ಅಂದರೆ ವಿಶೇಷ ಅರ್ಥ ಇದೆ. ನಮ್ಮ ಹಿಂದೂ ಧಾರ್ಮಿಕ ಸನಾತನ ಧರ್ಮದಲ್ಲಿ ಗುರುಗಳಂದರೆ ಅಕ್ಷರ ಕಲ್ತ್ಕೊಟ್ಟಿದ್ದಾರೆ, ಬೇರೆ ಯಾವುದೇ ವೃತ್ತಿ ನಮಗೆ ಕಲಿಸ್ಕೊಟ್ಟಿದ್ದವರು ಗುರುಗಳೇ. ಇವತ್ತು ನಮಗೆ ಒಂದು ಪತ್ರಿಕಾ ಧರ್ಮಕ್ಕೆ, ಪತ್ರಿಕಾ ಕ್ಷೇತ್ರಕ್ಕೆ ನಮ್ಮ ಲೋಕೇಶ್ ಅವರು, ಬಳಕೆರೆ ಮಂಜಣ್ಣವರು, ನೀಲಕಂಠಣ್ಣವರು ನಮ್ಮನ್ನ ತಂದು ಒಂದು ಉನ್ನತ ಸ್ಥಾನಕ್ಕೆ ಕಲ್ಪಿಸಿದ್ದಾರೆ. ಅಂಥ ಗುರುಗಳಿಗೂ ಕೂಡ ನಾನು ಸ್ಮರಿಸ್ತಾ, ನಮಗೆ ಬಾಲ್ಯದಲ್ಲಿ ಪ್ರಾಥಮಿಕ ಶಿಕ್ಷಣ ನೀಡಿರ್ತಕ್ಕಂಥ, ಪ್ರೌಢಶಾಲೆಯಲ್ಲಿ ಶಿಕ್ಷಣ ನೀಡಿದಂಥ, college, degree, master degree, L L B ಈ ಥರ ಎಲ್ಲ ಕೋರ್ಸ್ಗಳು ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅಂಥ ಗುರುಗಳು ಕೂಡ ಈ ಒಂದು ಸ್ಥಾನವನ್ನು ಕಲ್ಪಿಸಿದ್ದಾರೆ. ಅಂಥ ಗುರುಗಳು ಈಗಲೂ ಕೂಡ ನಾವು ಅವ್ರಿಗೆ ಗೌರವ ಕೊಡ್ತೀವಿ. ಇಂದಿನ ಮಕ್ಕಳು ಶಿಕ್ಷಕರಿಗೆ ಅಷ್ಟು ಗೌರವ ಕೊಡ್ತಿಲ್ಲ. ಹೆಚ್ಚಿನ ಗೌರವ ಕೊಟ್ಟು ಗುರುಗಳನ್ನ ನಾನು ಪಾಠ ಮಾಡ್ತೀವಿ ಒಂದು ಸಾರ್ಥಕವಾಯಿತು ಅನ್ನೋ ಒಂದು ಮನಸ್ಸು ಇದು ಅವರು ಆ ಹೇಳಬೇಕು ನಮ್ಮ ಶಿಷ್ಯರ ಬಗ್ಗೆ. ಅಂಥ ಒಂದು ಗೌರವವನ್ನು ಗುರು ಹಿರಿಯರು ಕೊಡಬೇಕು, ತಂದೆ ತಾಯಿಗಳು ಕೊಡಬೇಕು. ಅಂಥ ಒಂದು ಪುಣ್ಯ ಪುಣ್ಯ ಪವಿತ್ರ ದಿನ ಎಂದು ಇಂಥ ಒಂದು ದಿನವನ್ನು ಇಡೀ ಭಾರತ ದೇಶ ವಿಶ್ವದಾದ್ಯಂತ ಗುರುಪೂರ್ಣಿಮೆಯನ್ನು ಅತ್ಯಂತ ಸಂಭ್ರಮದಿಂದ ಪವಿತ್ರವಾದ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಂಥ ಒಂದು ದಿನಕ್ಕೆ ಸಾಕ್ಷಿಯಾದಂಥ ನಾವೆಲ್ಲರೂ ಈ ಒಂದು ಬಾಲಗಂಗಾಧರ ಸ್ವಾಮೀಜಿಗಳ ಸನ್ನಿಧಿನಲ್ಲಿ ಈ ಒಂದು ಪವಿತ್ರ ದಿನವನ್ನು ಆಚರಣೆ ಮಾಡ್ತಾ ನನಗಂತೂ ಸಂತಸ ತಂದಿದೆ. ಈ ಒಂದು ಈ ಕ್ಷೇತ್ರವನ್ನು ಮುನ್ನಡೆಸ್ತಕ್ಕಂಥ ಡಾಕ್ಟರ್ ರಾಮಕೃಷ್ಣೇಗೌಡ ಸರ್ ಅವರನ್ನು ಕೂಡ ಸ್ಮರಿಸ್ಕೊಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲರೂ ಕೂಡ ಗುರುಪೂರ್ಣಿಮೆಯ ಒಂದು ನಮ್ ಶುಭಾಶಯನ ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.